ಹಾಯ್ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ತಮ್ಮನೆಲ್ಲ ನೀವು ನೋಡಿರ್ಬೋದು, ವಿಧವಾ ಪಿಂಚಣಿ ಹಣವನ್ನು ಏರಿಕೆ ಮಾಡಿದರೆ ಎಷ್ಟು ಏನು ಎತ್ತ ಪ್ರತಿಯೊಂದನ್ನು ಕೂಡ ನೋಡ್ತಾ ಹೋಗೋಣ. ಯಾವಾಗ ಯಾವ ಮಂತಲ್ಲಿ ನಿಮಗೆ ಏರಿಕೆ ಆಗುತ್ತೆ ಎಲ್ಲದನ್ನು ಕೂಡ ನೋಡ್ತಾ ಹೋಗೋಣ. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಅಂದರೆ ಭಾರತವು ಸರ್ಕಾರವು ಆರ್ಥಿಕವಾಗಿ ದುರ್ಬಲ ವಿಧವಾ ಮಹಿಳೆಯರಿಗೆ ಸಹಾಯ ಮಾಡಲು ವಿಧವಾ ಪಿಂಚಣಿಯನ್ನು ನೀವು ನಡೆಸ್ಕೊಂಡು ಬಂದಿರೋದನ್ನು ನೀವು ನೋಡ್ಬೋದು. ಈ ಯೋಜನೆಯ ಮುಖಾಂತರ ಪ್ರತಿ ಮರಣಾನಂತರ ಮಹಿಳೆಯರಿಗೆ ಆರ್ಥಿಕ ಸಹಾಯ ನೀಡಬೇಕು ಅಂತ ಹೇಳಿ, ಸ್ವತಂತ್ರವಾಗಿ ಜೀವನ ನಡೆಸಬೇಕು ಅಂತ ಹೇಳಿ ಸೊ ವಿಧವೆಯರಿಗೆ ಪಿಂಚಣಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಯೋಜನೆಯು ರಾಜ್ಯ ಮಟ್ಟದಲ್ಲಿ ತುಂಬ ಯಶಸ್ವಿಯನ್ನು ಕಂಡಿದೆ ಅಂತಲೇ ಹೇಳ್ಬೋದು. ಸೊ ಲಕ್ಷಾಂತರ ಮಹಿಳೆಯರು ಇದರ ಉಪಯೋಗಗಳನ್ನು ಕೂಡ ಕಂಡುಕೊಳ್ಕೊತ ಇದ್ದಾರೆ. ಇನ್ನು ಈ ಹಿಂದೆ 500ರಿಂದ 1000 ರೂಪಾಯಿಗಳ ನಡುವೆ ಪಿಂಚಣಿ ಮೊತ್ತ ಇತ್ತು. ಇವಾಗ ವಿಧವೆ ವೇತನ ಎಷ್ಟಿದೆ ಅಂದರೆ 800 ರೂಪಾಯಿ ಇದೆ. ಸೊ ಈ 800 ರೂಪಾಯಿನ ಎಷ್ಟಕ್ಕೆ ಏರಿಸ್ಬೋದು ಅಂದರೆ, ಓಕೆನಾ, ಈ ಮೊತ್ತವನ್ನು ಇದೀಗ ಏನು ಮಾಡ್ತಿದ್ದಾರೆ ಕೇಂದ್ರ ಸರ್ಕಾರ 2000ರಿಂದ 3000 ರೂಪಾಯಿ ಒಳಗೆ 3000 ತನಕ ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ಮಹಿಳೆಯರಿಗೆ ಹಾಗೆ ಆರ್ಥಿಕ ನೆರವನ್ನು ನೀಡಬೇಕಂತ ಹೇಳಿ ಸೊ 2000ದಿಂದ 3000 ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದೆ. ಹಾಗಾದರೆ ಇದಕ್ಕೇನು ಮಾಡಬೇಕು, 2000ದಿಂದ 3000 ಹೆಚ್ಚಿಗೆ ಮಾಡಬೇಕು, ಏನೇನು ಅಪ್ಡೇಟ್ ಮಾಡಬೇಕು ಅಂತ ಹೇಳೋದಾದರೆ, ಹಂಗಾದರೆ ಈ ಯೋಜನೆಯ ಲಾಭವನ್ನು ಯಾರು ಪಡ್ಕೋಬೋದು ಅನ್ನೋದಾದರೆ, ಅಂದರೆ ನಿಮಗೆ ಗೊತ್ತಿರಬೇಕು, ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು, ಮತ್ತು ಅವ್ರಿಗೆ ಹಸ್ಬೆಂಡ್ ಇರಬಾರ್ದು, ಸತ್ತೋಗಿರಬೇಕು. ಅದೇ ರೀತಿ ಸತ್ತು ಅಂದರೆ ತೀರ್ಕೊಂಡಿರ್ತಕ್ಕಂತಹ ವಿಧವೆಯರಿಗೆ, ಅಂದರೆ ಹಸ್ಬೆಂಡ್ ಇರಲ್ಲಲ್ವ, ಅವರಿಗೆ ಏನು ಮಾಡ್ತಾರೆ, 2000 ರೂಪಾಯಿನ ಅಥವಾ 3000 ರೂಪಾಯಿನ ಎಷ್ಟಾಗುತ್ತೋ ಅಷ್ಟನ್ನು ಅಮೌಂಟನ್ನು ಕೊಡ್ತಾರೆ. ಇನ್ನು ವಾರ್ಷಿಕ ಆದಾಯ ನಿಗದಿ ಅಂದರೆ ನಿಮ್ಮದು ಏನು ಇನ್ಕಮ್ ಸರ್ಟಿಫಿಕೇಟಲ್ಲಿ ಕಡಿಮೆ ವಾರ್ಷಿಕ ಆದಾಯವನ್ನು ನೀವು ತೋರಿಸ್ಬೇಕು. ಬೇರೆ ಯಾವುದೇ ಸರ್ಕಾರಿ ಪಿಂಚಣಿಯನ್ನು ಕೂಡ ನೀವು ಪಡ್ಕೊಂಡಿರಬಾರ್ದು. ಅದೇ ರೀತಿ ದೊಡ್ಡ ಆಸ್ತಿ ಅಥವಾ ಕೃಷಿ ಭೂಮಿಯನ್ನು ಹೊಂದಿರಬಾರ್ದು. ಇನ್ನು ಪಿಂಚಣಿ ಮೊತ್ತ ಎಷ್ಟಿರಬೇಕು ಅಂದರೆ, ಪಿಂಚಣಿ ಮೊತ್ತ ಎಷ್ಟಾಗ್ಬೋದು ಅಂದರೆ ಕರ್ನಾಟಕದಲ್ಲಿ ಈಗ 800 ಇದೆ ಸದ್ಯಕ್ಕೆ. ಈಗ ಜಾಸ್ತಿ ಆಗೋದಾದರೆ ಎಷ್ಟಾಗುತ್ತೆ ಅಂದರೆ 2200 ರೂಪಾಯಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಮ್ಮ ಬಿಹಾರದಾಗೆ 1500 ಇದೆ ಅಂತ ಸದ್ಯಕ್ಕೆ, 1500 ರೂಪಾಯಿ ಆಗ್ಬೋದಂತೆ. 600 ರೂಪಾಯಿ ಇದೆ ಅಂತೆ, 2000 ರೂಪಾಯಿ ಆಗ್ಬೋದು. ಇನ್ನು ಉತ್ತರ ಪ್ರದೇಶದಲ್ಲಿ UPಯಲ್ಲಿ 500 ರೂಪಾಯಿ ಇದೆ, 1500 ಆಗ್ಬೋದು. ಇನ್ನು ರಾಜಸ್ಥಾನದಲ್ಲಿ 750 ಇದೆ ಅಂತೆ, 2500 ಆಗ್ಬೋದು ಅಂತೆ ಮುಂದಿನ ದಿನಗಳಲ್ಲಿ. ಮಧ್ಯಪ್ರದೇಶ 1000 ರೂಪಾಯಿ ಇದೆ, 3000 ಆಗ್ಬೋದು ಅಂತ ಹೇಳ್ತಿದ್ದಾರೆ. ಇನ್ನು ಹರಿಯಾಣ 1200 ಇದೆ, 2500 ಆಗ್ಬೋದು. ಇನ್ನು ಮಹಾರಾಷ್ಟ್ರ ಬಂದುಬಿಟ್ಟು 800 ಇದೆ, 2000 ಆಗ್ಬೋದು. ಓಕೆ, ಇಲ್ಲಿ ನಿಮ್ಗೆ ಎಷ್ಟಾಗುತ್ತೆ ಅಂದರೆ 2200 ರೂಪಾಯಿವರೆಗೂ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ದಾಖಲಾತಿಗಳು ಏನು ಬೇಕು ಅಂದರೆ ಪ್ರಮಾಣ ಪತ್ರ ಬೇಕು, ಪತಿಯ ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಪಡಿತರ ಚೀಟಿ, ಮತದಾರರ ಗುರುತಿನ ಚೀಟಿ, ಬ್ಯಾಂಕ್ ಪಾಸ್ಬುಕ್ ಮತ್ತು ಖಾತೆ ವಿವರಗಳು, ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಗಾತ್ರದ ಫೋಟೋ, ನೋಂದಾಯಿತ ಮೊಬೈಲ್ ಸಂಖ್ಯೆ ಬೇಕು, ಶಾಶ್ವತ ನಿವಾಸ ಪ್ರಮಾಣ ಪತ್ರ ಬೇಕು. ಇನ್ನು ಅರ್ಹತೆಗಳು ಏನು ಅನ್ನೋದಾದರೆ, ಮಹಿಳೆಯು ಸರ್ಕಾರದಿಂದ ಯಾವುದೇ ಪಿಂಚಣಿಯನ್ನು ಪಡೆಯಬಾರ್ದು. ಮರು ಇವೇನಾದರೂ ರೀಮ್ಯಾರೇಜ್ ಆದರೆ ಪಿಂಚಣಿ ನಿಲ್ಲುತ್ತೆ. ನಿರ್ದಿಷ್ಟ ಆದಾಯ ಮಿತಿಗಿಂತ ಹೆಚ್ಚು ಆದಾಯ ಬಂದರೆ ಪಿಂಚಣಿ ಸ್ಥಗಿತಗೊಳ್ಳುತ್ತಂತೆ. ಸೊ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅನ್ನೋದಾದರೆ ತಾಲೂಕು ತಹಶೀಲ್ದಾರ್ ಕಚೇರಿಗೆ ನೀವು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಮುಖ್ಯ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸರ್ಕಾರ ಅನುಮೋದನೆ ದೊರಕಿದ ನಂತರ ನಿಮಗೆ ಪಿಂಚಣಿ ಲಭಿಸುತ್ತೆ ಅಂತಲೂ ಕೂಡ ಹೇಳ್ಬೋದು. ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿಯಾಗಿರುತ್ತೆ. ಸೊ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದಾದರೆ ಅದನ್ನು ಕೂಡ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.